ಸಾಲಿಗ್ರಾಮ ರಸ್ತೆ, ಭೇರ್ಯ ಗ್ರಾಮ, ಅಂಬೇಡ್ಕರ್ ನಗರದಲ್ಲಿ ಒಳಚರಂಡಿಯನ್ನು ಸರಿಯಾದ ರೀತಿ ಮಾಡಿದ್ದಾರೆ. ಅದೇ ಭೇರ್ಯ ಗ್ರಾಮದಲ್ಲಿ ಸರಿಯಾದ ರೀತಿ ಮಾಡಿಲ್ಲ. ನೋಡಿ, ಅಂಬೇಡ್ಕರ್ ನಗರದಲ್ಲಿ ಒಳಚರಂಡಿಯನ್ನು ಎಷ್ಟು ದೂರಕ್ಕೆ ಮಾಡಿದ್ದಾರೆ. ಇದೇನು ದೊಡ್ಡ ಪಟ್ಟಣನಾ? ಅದೇ ಪಟ್ಟಣದಲ್ಲಿ ಚಿಕ್ಕದಾಗಿ ಮಾಡಿದ್ದಾರೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಅಂಬೇಡ್ಕರ್ ನಗರ ಭೇರ್ಯ ಗ್ರಾಮದಲ್ಲಿ ಒಳಚರಂಡಿಯನ್ನು ಸರಿಯಾದ ರೀತಿ ಮಾಡಿದ್ದಾರೆ. ಇದೇ ಗ್ರಾಮ ನೋಡಿ, ಚಿಕ್ಕ ಗ್ರಾಮ. ಭೇರ್ಯ ಪಟ್ಟಣ ಪ್ರದೇಶದಲ್ಲಿ ರಸ್ತೆಯ ಪಕ್ಕಕ್ಕೆ ಒಳಚರಂಡಿ ನಿರ್ಮಾಣ ಮಾಡಿದರೆ ಸಾರ್ವಜನಿಕರು ಎಲ್ಲಿ ತಿರುಗಾಡ್ತಾರೆ, ವಾಹನಗಳು ಎಲ್ಲಿ ನಿಲ್ಲಿಸ್ತಾರೆ ಹಾಗೂ ಫುಟ್ಪಾತ್ ಅಂಗಡಿಗಳು ಎಲ್ಲಿ ವ್ಯಾಪಾರ ಮಾಡುತ್ತಾರೆ? ನೋಡಿ, ಹೇಗೆ ರಸ್ತೆ ಮೂರಡಿ ಜಾಗ ಬಿಟ್ಟು ಒಳಚರಂಡಿ ಮಾಡುತ್ತಿದ್ದಾರೆ. ಅಂಬೇಡ್ಕರ್ ನಗರ ಸಾಲಿಗ್ರಾಮ ರಸ್ತೆ, ಇಲ್ಲಿ ಸರಿಯಾದ ರೀತಿ ಒಳಚರಂಡಿಯನ್ನು.